ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ದಿಢೀರ್ ಅಂತ ಅಂದರೆ ಮನೇಲಿ ಇವಾಗ ಅನ್ನ ಇರುತ್ತೆ, ಸಾಂಬಾರು ಇರಲ್ಲಪ್ಪ, ನಂಗೆ ಬೇಕೇ ಬೇಕೇನೋ ಸಾರು ಅನ್ನೋರಿಗೆ ಒಂದು ಐದರಿಂದ ಆರು ನಿಮಿಷದೊಳಗೆ ಫಟಾಫಟ್ ಅಂತ ಆಗೋಂಥ ಸಾರು ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ನಾನು ಅದಕ್ಕೆ ಇವತ್ತು ಹೀರೆಕಾಯಿ ತೊಗೊತಾ ಇದ್ದೀನಿ ನೋಡಿ. ಈಗ ಒಂದು ಹೀರೆಕಾಯಿ ಇದೆ, ಎಳೆದಿದೆ ಇದು. ಇದೊಂದು ಮೂರು ನಾಲ್ಕು ನಿಮಿಷದೊಳಗೆ ರೆಡಿ ಆಗುತ್ತೆ. ಇದು ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಈಗ ಫಸ್ಟ್ ನಾನು ಇದನ್ನ ಸಿಪ್ಪೆ ಎಲ್ಲ ಹೇರ್ಕೊಂಡು ಇದನ್ನ ಹೆಚ್ಕೊತೀನಿ. ಹೀರೆಕಾಯಿ ಖಾರ ಕೊಳಂಬು ಅಂತ ಹೇಳಿ ಫಟಾಫಟ್ ಆಗುತ್ತೆ, ಐದು ನಿಮಿಷದೊಳಗೆ ಪಟ್ ಅಂತ ಮಾಡಿ ತಿನ್ಬೋದು. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಒಂದೆರಡರಿಂದ ಮೂರು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಫಟಾಫಟ್ ಆಗಬೇಕಲ್ಲ, ಹಾಗಾಗಿ ತೋರಿಸ್ಕೊಳ್ಳೋದು ಹೇಗೆ ಅಂತ ನೋಡಿ. ಸಾಸಿವೆ ಹಾಕ್ಕೊತಾ ಇದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಆಗಿರುತ್ತೆ, ಈಸಿಯಾಗಿ ಮಾಡೋದು. ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಕರಿಬೇವು, ಕಡಲೆಬೇಳೆ, ಈರುಳ್ಳಿ, ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ, ಉಪ್ಪು, ಖಾರದ ಪುಡಿ ಹೀಗೆ. ಈಗ ಬೆಳ್ಳುಳ್ಳಿ ಕರಿಬೇವು ಹಾಕ್ತಾ ಇದ್ದೀನಿ, ಹಾಗೆ ಕಡಲೆಬೇಳೆ ಹಾಕ್ತಾ ಇದ್ದೀನಿ ನೋಡಿ, ಈರುಳ್ಳಿನೂ ಹಾಕ್ತಾ ಇದ್ದೀನಿ. ಒಂದ್ಸಲ ಈ ತರ ಮಾಡ್ಕೊಂಡ್ ತಿಂದ್ರೆ ಪದೇ ಪದೇ ಇದನ್ನೇ ಮಾಡ್ಕೊಂಡ್ ತಿನ್ನೋಣ ಅನ್ಸುತ್ತೆ, ಅಷ್ಟ್ ಚೆನ್ನಾಗಿರುತ್ತೆ ಇದು. ಇದು ಸ್ವಲ್ಪ ಗೋಲ್ಡನ್ ಫ್ರೈ ಆಗ್ಬೇಕು. ಈಗ ಗೋಲ್ಡನ್ ಬ್ರೌನ್ ಆಗಿದೆ. ಈ ಸ್ಟೇಜಲ್ಲಿ ಟೊಮೊಟೊ ಯೂಸ್ ಮಾಡೋರು ಟೊಮೊಟೊ ಹಾಕೊಳ್ರಿ. ಟೊಮೊಟೊ ಸ್ವಲ್ಪ ಹಣ್ಣು ಹತ್ತದಂಗ ಆದ್ಮೇಲೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತಲ್ಲ, ಅವಾಗ ತರಕಾರಿ ಸೇರ್ಸ್ಕೊಳ್ರಿ. ಈಗ ನಾನು ಹೀರೆಕಾಯಿ ಸೇರ್ಸ್ಕೊಂಡಿದ್ದೀನಿ ನೋಡಿ, ಒಂದ್ ಅರ್ಧ ಕೆ ಜಿ ಸೇರ್ಸ್ಕೊಂಡಿದ್ದೀನಿ. ಒಂದ್ ದೊಡ್ಡ ಕಾಯಿ ಅಲ್ವಾ, ಚೆನ್ನಾಗಿ ಇದಾಗುತ್ತೆ. ಇದೇನು ಎಣ್ಣೆಲಿ ಬೇಗ ಬೇಗ ಫಾಸ್ಟ್ ಆಗಿ ಇದಾಗುತ್ತೆ. ಹಾಗಾಗಿ ಹೀರೆಕಾಯಿ ಹಾಕಿ ಸ್ವಲ್ಪ ಬಾಡಿಸ್ತಿದ್ದೀನಿ. ಈಗ ಇದು ಸಾಕು ಸ್ವಲ್ಪ ಬಾಡಿರೋದು. ಇದಕ್ಕೆ ನಾನು ಧನಿಯಾ ಪೌಡರ್ ಹಾಕೊಂತ ಇದ್ದೀನಿ. ಇದ್ರಲ್ಲಿ ನಮ್ದು ಎಲ್ಲಾ ತರದ ಮಿಕ್ಸ್ ಮಸಾಲೆ ಇದೆ, ಹಾಗಾಗಿ ಇದು ಒಂದ್ ಸ್ಪೂನ್ ಹಾಕೊಂತ ಇದ್ದೀನಿ. ಹಾಗೆ ಅಚ್ಕಾರದ ಪುಡಿ ಒಂದು ಒಂದೂವರೆ ಸ್ಪೂನ್ ಅಷ್ಟು ಹಾಕೊಂತ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಈಗ ಇವೆಲ್ಲದನ್ನು ಎಣ್ಣೆಲೇ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ನೀರು ಹಾಕ್ತಾ ಇದ್ದೀನಿ ನೋಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋದು. ಇಷ್ಟೇ ಫ್ರೆಂಡ್ಸ್, ಒಂದು ಐದು ನಿಮಿಷ ಚೆನ್ನಾಗಿ ಕುದಿಯಕ್ಕೆ ಬಿಟ್ಬಿಡೋಣ ಸಾಕು. ಈಗ ನೋಡಿ ಫ್ರೆಂಡ್ಸ್, ಆಗಿದೆ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಸಾಕು, ಇಷ್ಟೇ ಸಾರು ಇದು. ಫಟಾಫಟ್ ಅಂತ ಯಾರು ಬೇಕಾದ್ರೂ ಮಾಡ್ಕೊಬೋದು. ಬೇಳೆ ಬೇಕು ಅನ್ನಂಗೆ ಇಲ್ಲ, ಬೇಳೆ ಇಲ್ದಂಗೆ ತಕ್ಷಣ ಮಾಡ್ಕೊಳ್ಳೋದು. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಬೋದು. ನನ್ನ ಹತ್ರ ಇವತ್ತು ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ ಅಷ್ಟೇ, ಬಿಟ್ಟರೆ ಇಷ್ಟೇ. ತೆಂಗಿನಕಾಯಿ ಬೇಡ, ಏನು ಬೇಡ. ಎಷ್ಟು ರುಚಿಯಾಗಿರುತ್ತೆ ತಿಂದರೆ ಆಹಾ ಅನ್ನಿಸ್ತು. ಈಗ ಇದು ಆಗಿದೆ, ನಾನು ಆಫ್ ಮಾಡ್ತಾ ಇದ್ದೀನಿ. ಇದನ್ನ ಸ್ವಲ್ಪ ರೈಸ್ ಜೊತೆಗೆ ಹಾಕಿ ತೋರಿಸ್ತೀನಿ. ಬಿಳಿ ಅನ್ನದ ಜೊತೆಗೆ ದಿಢೀರಂತ ಮಾಡ್ಕೊಳ್ಳೋದು ಇದು, ಫಟಾಫಟ್ ಅಂತ ಮಾಡ್ಕೊಳ್ಳೋದು. ನೋಡಿ ಸೂಪರಾಗಿ ಕಾಣಿಸ್ತಾ ಇದೆ. ಬರೀ ಇಷ್ಟೇ ಅನ್ನ ಕಲ್ಸ್ಕೊಳ್ಳೋದು. ಬಿಸಿ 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 ಇದೆ. ಈ ಥರ ತಿಂದರೆ ಸೂಪರಾಗಿದೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡ್ರೆ ಬಿಸಿ ಬಿಸಿ ಅನ್ನ ಹೋಗೋದೇ ಗೊತ್ತಾಗಲ್ಲ, ಆ ಥರ ಇದೆ. ಈ ರೀತಿ ಮಾಡ್ಕೊಳ್ರಿ, ತುಂಬ ರುಚಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾನು ಈ ತಟ್ಟೆಯಲ್ಲಿರೋದೆಲ್ಲ ಖಾಲಿ ಮಾಡಿಬಿಡ್ತೀನಿ ಬೇಗ. ಬಾಯ್.